ಶಿಕಾರಿಪುರ ತಾಲೂಕಿನ ಜೀವನಾಡಿಗಳಾದ ಅಂಜನಾಪುರ ಹಾಗೂ ಅಂಬಳಿಗೊಳ್ಳ ಜಲಾಶಯಗಳು ತುಂಬ ಹರಿಯುತ್ತಿದ್ದು, ಬಿಜೆಪಿ ರಾಜ್ಯಾಧ್ಯಕ್ಷ ಬಿ.ವೈ. ವಿಜಯೇಂದ್ರ ಹಾಗೂ ಸಂಸದ ಬಿ.ವೈ ರಾಘವೇಂದ್ರ ಅವರು ಬಾಗಿನ ಅರ್ಪಿಸಿದರು. ಈ ವೇಳೆ ಬಿಜೆಪಿಯ ಮುಖಂಡರಾದ ಗುರುಮೂರ್ತಿ, ಹುಲ್ಮಾರ್ ಮಹೇಶ್, ಹನುಮಂತಪ್ಪ, ಸಿದ್ದಲಿಂಗಪ್ಪ, ಚನ್ನವೀರಪ್ಪ, ಭೂಕಾಂತ್, ಗಾಯತ್ರಿ ಮಲ್ಲಪ್ಪ ಸೇರಿದಂತೆ ಪ್ರಮುಖರು ಉಪಸ್ಥಿತರಿದ್ದರು. ಈ ಕುರಿತು ಸಾಮಾಜಿಕ ಜಾಲತಾಣದಲ್ಲಿ ಬಿ.ವೈ. ವಿಜಯೇಂದ್ರ, ಗಂಗೆ, ತುಂಗೆ, ಕಾವೇರಿ ಮನದುಂಬಿ ಹಾರೈಸಿದ ಸಂಕೇತವೆಂಬ ಭಾವನೆ ಮೂಡಿಸಿತು. ತುಂಬಿದ ಕೊಡ ತುಳುಕುವುದಿಲ್ಲ ಎಂಬಂತೆ ಉತ್ತಮ ವರ್ಷಧಾರೆಯಿಂದ ಶಿಕಾರಿಪುರದ ಕೆರೆಕಟ್ಟೆಗಳು ಭರ್ತಿಯಾಗಿವೆ. ಸದಾ ರೈತರ ಬಗ್ಗೆ, ನಾಡಿನ ಜಲ, ಸಸ್ಯ, ಧಾನ್ಯ ಸಮೃದ್ಧಿಗಳ ಬಗ್ಗೆ ಚಿಂತನೆ ಮಾಡುವ ಬಿಎಸ್ ಯಡಿಯೂರಪ್ಪ ಅವರ ಕರ್ಮಭೂಮಿ ಸದಾ ಜಲಸಮೃದ್ಧಿ ಹಾಗೂ ಸಸ್ಯ ಸಮೃದ್ಧಿಯಿಂದ ಕಂಗೊಳಿಸುತ್ತಿದೆ ಎಂದಿದ್ದಾರೆ. ಶಿಕಾರಿಪುರ ನಮ್ಮ ಹೆಮ್ಮೆ, ಭೂತಾಯಿ ಹಾಗೂ ವರುಣನ ಕೃಪೆಯಿಂದ ಕನ್ನಡ ನಾಡು ಸದಾ ಸಮೃದ್ಧಿಗೊಳ್ಳಲಿ ಎನ್ನುವುದು ನಮ್ಮೆಲ್ಲರ ಆಶಯ ಎಂದು ತಿಳಿಸಿದ್ದಾರೆ.